ಹಲೋ.
ನಮಸ್ಕಾರ ಮೇಡಮ್,
ಹಾ, ನಮಸ್ಕಾರ ಅರವಿಂದ್ ಅವ್ರಿಗೆ.
ಆರಾಮಿದ್ದೀರಲ್ಲ?
ಹಾ, ಆರಾಮಾಗಿದ್ದೀನಿ. Super actually.
Super, ಒಳ್ಳೇದಾಯಿತು ನಿಮ್ಮ ಜೊತೆ ಮಾತಾಡಿ.
ಹಾ ಹಾ, ನಿಮ್ ತುಂಬಾ ವಿಡಿಯೋಸ್ ನೋಡ್ತಾ ಇದೀವಿ ನಾವು ಈಗಂತೂ. ಡೈಲಿ ನಿಮ್ದೇ videos.
Thanks madam, thanks. ಈಗ ಸರ್ ಹೇಳಿದಾಗೆ ಯಾವ ರೀತಿ ತೊಂದರೆಗಳು ನೀವು ಅನುಭವಿಸಿದ್ದೀರಾ, ಒಂದು ಸ್ವಲ್ಪ ನಿಮ್ಮ ಪರಿಚಯ ಮಾಡಿಕೊಡಿ.
ಹೌದು ಹೌದು. ಹಾ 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 ಹಾ
ಸೊ ಅದಾದಮೇಲೆ ನೆಗೆಟಿವ್ಗಳು ಯಾವ ರೀತಿ ನಿಮಗೆ ತೊಂದರೆಗಳು ಕೊಟ್ಟಿದ್ದಾವೆ ಅವುಗಳ ಬಗ್ಗೆ ಮಾತಾಡಿ ಮೇಡಮ್.
ಹಾ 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 ಹಾ. ನಾನು ಆಕ್ಚುಲಿ ಮೂಲ ಬೆಂಗಳೂರು.
ಹ್ಞೂ
ಸೊ ಈಗ ಸದ್ಯಕ್ಕೆ ನಂಗೆ 40 years.
ಹ್ಞೂ
6 years back marriage ಆಗಿ ಕಟ್ ಆಗಿತ್ತು.
ಹ್ಞೂ
ಅವಾಗಿಂದ ಸಿಂಗಲ್ ಆಗೇ ಇದ್ದೆ.
ಹ್ಞೂ
ಮತ್ತೆ ಏನೇ ಟ್ರೈ ಮಾಡಿದ್ರು, ಏನ್ ಕೆರಿಯರ್ ಇರ್ಲಿ, ನಂದು ಜಾಬ್ ಏನೇ ಇದ್ರೂ ಆಗ್ತಿಲ್ಲ.
ಹ್ಞೂ
ಮನೇಲಿ ಗಲಾಟೆಗಳು, ಕಿರಿಕಿಗಳು, ಜೊತೆ ತುಂಬಾ ಹೆಲ್ತ್ ಪ್ರಾಬ್ಲಮ್.
ಹ್ಞೂ ಹ್ಞೂ
ಹೆಲ್ತ್ ಪ್ರಾಬ್ಲಮ್ ಅಂದ್ರೆ ಕೇಳಲೇ ಬಿಡಿ. ಒಂದು 2020ನಲ್ಲಿ ಆ ವರ್ಷದಲ್ಲಿ 5 ಸಲ ಆಪರೇಷನ್ ಆಗಿದೆ. ಅಲ್ಲಿ ಡಾಕ್ಟರ್ಸೇ ಡಯಾಗ್ನೋಸ್ ಮಾಡಕ್ಕಾಗಿಲ್ಲ ನನಗೆ.
ಓಹೋ, ಓಕೆ.
ಬೆಂಗಳೂರಲ್ಲಿ 4 ಸಲ ಆಪರೇಷನ್.
ಹ್ಞೂ
ಮತ್ತೆ CMC Vellore ಕರ್ಕೊಂಡೋದ್ರೆ ಅವ್ರಿಗೂ ಡಯಾಗ್ನೋಸ್ ಮಾಡಕ್ ಆಗ್ತಿಲ್ಲ.
ಹ್ಞೂ ಹ್ಞೂ
ಕೊನೆ ಅದು ಹೆಂಗೋ ನಾನು ಹೆಂಗೋ ಸರಿ ಮಾಡ್ಕೊಂಡು ಇಲ್ಲಿ ಬಂದೆ. ಮತ್ತೆ ಹೊಸ ಕಡೆ ಕೆಲಸ ತಗೊಂಡೆ.
ಹ್ಞೂ
ಆಮೇಲೆ 1.5 ವರ್ಷದಿಂದ ನನ್ಗೆ ಬರೀ ಆಕ್ಸಿಡೆಂಟ್ ತಪ್ಪೋಗ್ತಾನೆ ಇದೆ. ನಾನ್ ಬದುಕಿರೋದೇ ಇವತ್ತು ಮಾತಾಡ್ತಿರೋದೇ ದೊಡ್ಡ ವಿಷಯ.
ಅಂದರೆ ನಿಮ್ಗೆ ಆ ಫೀಲಿಂಗ್ ಆಗಿದೆ.
ಎಷ್ಟು ಸಲ ಆಕ್ಸಿಡೆಂಟ್ ತಪ್ಪಿದೆ ಅಂದ್ರೆ ನನಗೆ ನಂಬಕ್ಕಾಗ್ತಿಲ್ಲ.
ಹಾಂ ಹಾಂ ಹಾಂ,
ಅಪ್ಪ ಅವನ ಜೊತೆ ಯಾವಾಗ್ಲೂ ಜಗಳ, ಒಂಟಿಯಾಗಿದ್ದೀನಿ ನಾನು. ಇಲ್ಲೂ ಯಾರ ಜೊತೆ ಮಾತಾಡಲ್ಲ.
ಓಕೆ. ಹ್ಞೂ ಏನು ಕೆಲಸ ಮಾಡ್ಕೊಂಡಿದ್ದೀರಾ ಮೇಡಮ್?
ಅದು ಏನಂದ್ರೆ ನನ್ಗೆ ಗೊತ್ತಾಗ್ತಿಲ್ಲ. ಮತ್ತೆ ಹೋದ್ ವರ್ಷನೂ ನಾನು ನಂದು ಹೆಸರಲ್ಲೆಲ್ಲ ಪೂಜೆ ಮಾಡಿಸ್ದೆ. ಆ ಪೂಜೆಗೆ ಒಂದ್ 3 ಲಕ್ಷ ಖರ್ಚಾಯ್ತು.
ಹ್ಞೂ ಒಬ್ಬ ಓಹೋ.
ಆದ್ರೂ ಏನು ಉಪಯೋಗ ಆಗಿಲ್ಲ. ಕೊನೆಗೆ ನಿಮ್ದು ಒಂದ್ ವಿಡಿಯೋ ನೋಡಿದ ತಕ್ಷಣ guruji ಗ್ ಫೋನ್ ಮಾಡಿದೆ.
ಹ್ಞೂ
ಅವ್ರು ಫೋನ್ ಮಾಡಿದ್ದೇ ತಡ, ಅವರು ಚಾರ್ಜ್ ತಗೊಂಡ್ರು ಅವ್ರು.
ಹ್ಞೂ
ಆಮೇಲೆ ನನಗೆ ಅವ್ರ ಮೇಲೆ ಸಂಪೂರ್ಣ ನಂಬಿಕೆ. ಅವ್ರು ಏನೇ ಹೇಳಿದ್ರು ಹಂಗೆ ಫಾಲೋ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅಂದ್ರೆ ಒಂದ್ ನಂಬಿಕೆ ಅವರೇ ಮಾಡ್ಕೊಡ್ತಾರೆ, ಯಾಕಂದ್ರೆ ನಮ್ಗೆ ಒಂದೊಂದ್ಸರಿ ಗೊತ್ತಾಗಲ್ಲ ಅವ್ರು ಹೇಳೋದು.
ಹ್ಞೂ
ಇವಾಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ ಅಂದಾಗ ನಮ್ಗೆ ಗೊತ್ತಾಗಲ್ಲ, ಅವ್ರು ಹೆಂಗ್ ಹೇಳ್ತಾರೋ ಹಂಗೆ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಇವಾಗ ಅವ್ರು ಮಾಡಿದ್ಮೇಲೆ ನಿಜವಾದ ಧೈರ್ಯ ಬಂದಿದೆ.
ಹ್ಞೂ
ಹೊರಗಡೆ ಗಾಡಿ ಓಡಿಸುವಾಗ ಅಷ್ಟೇ ಭಾರಿ ಭಯ ಇತ್ತು ನಂಗೆ, ಯಾರೇ ಹಿಂಗಾಗೋಗುತ್ತೆ ಹಂಗಾಗೋಗುತ್ತೆ, ಬರೀ ಹಿಂಗೆ ನೆಗೆಟಿವ್.
ಹ್ಞೂ. ಸೊ ಈಗ ಏನು ಕೆಲಸ ಮಾಡ್ಕೊಂಡಿರೋದು ನೀವು?
ನಾನು ಆಕ್ಚುಲಿ ಕಾಲೇಜಲ್ಲಿ ಪ್ರೊಫೆಸರ್, doctor ನಾನು. ಸೊ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ.
ಓಕೆ, ಸೂಪರ್. ಒಂದು ಒಳ್ಳೆಯ ಪೊಸಿಷನ್ ಇದ್ದೀರಾ ನೀವು. ಬಟ್ ನೀವೇ ಇಷ್ಟು ಭಯ ಪಟ್ಟಿದ್ದೀರಲ್ಲ.
ಹಾ ಹೌದು. ಅಯ್ಯೋ, ನಮ್ಮ ಮನೇಲಿ ಎಲ್ಲರೂ ಡಾಕ್ಟರ್ಸೇ. ನಮ್ಮ ಅಣ್ಣ, ಅತ್ತಿಗೆ, ನಮ್ಮ ತಂದೆ ಎಲ್ಲರೂ ಡಾಕ್ಟರ್ಸೇ.
ಹ್ಞೂ. ಅಂದರೆ ನಿಮಗೆ ಬೇರೆಯವ್ರಿಗಿಂತ ಒಂದು ಸ್ವಲ್ಪ ಹೆಚ್ಚಿನ ಒಂದು ನಾಲೆಡ್ಜ್ ಇರುತ್ತೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಕೇರ್ ತಗೊಳ್ಳೋ ಒಂದು ಕೆಪಾಸಿಟಿ ಇರುತ್ತೆ. ಬಟ್ ನಿಮಗೆ ಇಷ್ಟು ತೊಂದರೆ ಆಗೈತೆ, ನೀವೇ ಇಷ್ಟು ಭಯ ಪಟ್ಟಿದ್ದೀರ ಅಂದರೆ ಸೊ ಸಮಸ್ಯೆ ಆ ಥರದ್ದು ಕ್ರಿಟಿಕಲ್ ಇತ್ತು ಅಂತ ಕಾಣಿಸುತ್ತೆ.
ಹಾ, ಹೌದು ಹೌದು ಹೌದು. ಹ್ಮ್ ಹ್ಮ್.
ಅದೇ ನಾವ್ ನೋಡಕ್ ನಾರ್ಮಲ್ ಆಗಿ ಕಾಣಿಸ್ತೀವಲ್ವಾ, ಕರೆಕ್ಟ್ ಕೆಲ್ಸಕ್ಕೆ ಹೋಗ್ತೀವಿ, ಊಟ ಮಾಡ್ಕೊಂಡ್ ಬರ್ತೀವಿ, ಕೆಲ್ಸ ನಿದ್ದೆ ಎಲ್ಲ ಕರೆಕ್ಟ್ ಆಗಿ ಆಗ್ತೀವಿ.
ಹ್ಞೂ ಹ್ಞೂ
ಆದ್ರೆ ಏನಕ್ಕೆ ಎಲ್ಲ ಕೆಲ್ಸಗಳು ಹೋದ್ ವರ್ಷ ಅನ್ಸುತ್ತೆ 2021 ಅಲ್ಲಿ ಈ ಎಲ್ಲಾ ಕಡೆ ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ಬಿಟ್ಟೆ, ಎಲ್ಲ ಇತ್ತು, ಆದ್ರೂ ಕ್ರೈಟೀರಿಯಾ ಸಿಕ್ಕಿಲ್ಲ ನನಗೆ ಕೆಲ್ಸ.
ಹ್ಞೂ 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 ಹ್ಞೂ
ಒಂದ್ 5-6 ಕಡೆ ಇರೋ ಬರೋ ಊರೆಲ್ಲ ಟ್ರೈ ಮಾಡಿದ್ರೆ ಅದು ಆಗಿಲ್ಲ.
ಹ್ಞೂ
ಮನೇಲಿ ಗಲಾಟೆ, ಯಾಕೆ ಸಿಗ್ತಾ ಇಲ್ಲ ಗೌರ್ಮೆಂಟ್ ಕೆಲ್ಸ, ಏನ್ ಕೆಲ್ಸ ಇದ್ರು ಮನೇಲೂ ಇರಕ್ಕಾಗಲ್ಲ, ಮನೇಲೂ ಜಗಳಗಳು ಜಗಳಗಳು.
ಹ್ಞೂ
ಏಪ್ಪ ನಾವು ಆಮೇಲೆ ಇಲ್ಲಿ ಹೊರಗಡೆ ಬಂದ್ರೆ ಆಕ್ಸಿಡೆಂಟ್ ಭಯ ಯಾವಾಗ್ಲೂ.
ಹ್ಞೂ
ಈಗ್ಲೂ ಮೊನ್ನೆ guruji ಸೆಷನ್ ಶುರು ಮಾಡಕ್ ಮುಂಚೆನು ಏನಾಯ್ತು, ಒಂದ್ ದೇವಸ್ಥಾನಕ್ ಹೋಗಿದೀನಿ, ತೆಂಗಿನಕಾಯಿ ತಲೆ ಮೇಲೆ ಹಂಗೆ ಡೈರೆಕ್ಟ್ ಬೀಳ್ಬೇಕು, ಇನ್ನ ಜಸ್ಟ್ ತಪ್ಪಿಸ್ಕೊಂಡೆ ನಾನು.
ಹ್ಞೂ ಓಕೆ.
ಆಮೇಲೆ guruji ಅವಾಗ ಹೇಳಿದ್ರು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡ್ಬೇಕು ಟ್ರೀಟ್ಮೆಂಟ್, ಇಲ್ಲಾಂದ್ರೆ ಇದಾಗಲ್ಲ, ನಿಮ್ ಪ್ರಾಣನೇ ತೆಗಿಯುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಒಟ್ನಲ್ಲಿ ಟೋಟಲ್ ಆಗಿ ಒಂಟಿ ಮಾಡಿ ಏನಾರ ಒಂದ್ ಮಾಡ್ಬೇಕದು, ಹಂಗ ಕಾಯ್ಕೊಂಡಿತ್ತು.
marriage ಏನಕ್ಕೆ ಮೇಡಮ್ ಕ್ಯಾನ್ಸಲ್ ಆಗಿದ್ದು?
ಅದ್ ಗೊತ್ತಿಲ್ಲ ಸರ್, ನನ್ಗೆ ಈ guruji ಹೇಳ್ದಾಗೆ ಗೊತ್ತಾಯ್ತು. ಅವರೇ ನನ್ಗೆ ಹೇಳಿ ಬೈದಿದ್ದು, ನೀನೇ ತಾನೇ ಇದ್ ಮಾಡಿದ್ದು, ನೀನೇ ತಾನೇ ಕಟ್ ಮಾಡಿದ್ದು. ಅದು ಅವಾಗ ಏನ್ ನಡೀತಂದ್ರೆ ನನಗೂ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ
ನಾನಾಗೆ ಹೋಗಿ ಎಲ್ಲ ಕ್ಲಿಯರೆನ್ಸ್ ತಗೊಂಡೆ, ಕೋರ್ಟ್ಗೆಲ್ಲ ಹೋಗಿ ಕ್ಲಿಯರೆನ್ಸ್ ತಗೊಂಡು ನಾನಾಗೆ ಎಲ್ಲ ಮಾಡ್ಕೊಂಡೆ.
ಹಾಂ ಹಾಂ
ಆಮೇಲೆ ನೋಡಿ ಇವಾಗ ಒಂದ್ಸರಿ ತಪ್ಪು ಅನ್ಸುತ್ತೆ, ಒಂದ್ಸರಿ ಸರಿ ಅನ್ಸುತ್ತೆ.
ಅಲ್ಲಿ ಮಾಡಿಸ್ಬಿಡ್ತಿದ್ದ ಸರ್ ಪಾಪ,
ಹ್ಞೂ
ಆಮೇಲೆ ನೋಡಿ ಇವಾಗ guruji ಹೇಳುವಾಗ ಎಲ್ಲ ನಿನ್ ತಪ್ಪ ತಪ್ಪು ನಿರ್ಧಾರಕ್ಕೆ ಅವರೇ ಕಾರಣ, ಒಳಗಡೆ ನೆಗೆಟಿವ್ಗಳು.
ಹ್ಞೂ ಹ್ಞೂ
ನೀನ್ ಏನೇ ಇಲ್ಲೂ ಯಾರ ಜೊತೆನೂ ಮಾತಾಡಲ್ಲ, ಯಾರ ಜೊತೆ ಮಿಂಗಲ್ ಆಗಲ್ಲ, ನನ್ ಪಾಡ್ ನಾನು ಇರ್ತೀನಿ, ಬಂದ್ಯಾ ಕೆಲ್ಸ ಮಾಡ್ದ್ಯಾ
ಹ್ಞೂ
ಸಿಂಗಲ್ ಮಾಡಿಬಿಡುತ್ತೆ ಅದು.
ಹೋದ್ಯಾ ಅಷ್ಟೇ.
ಹ್ಞೂ ಅಂದರೆ ಒಂಟಿಯಾಗಿ ಇರಬೇಕು.
ಯಾಕಂದ್ರೆ ನಾಲ್ಕು ಜನ ಹತ್ರ ಮಾತಾಡಕ್ಕೂ ಬಿಡಲ್ಲ, ಅದು ಹೇಳ್ಬೇಕಂದ್ರೆ ಯಾರ ತರ ಏನು ಹಂಚ್ಕೊಳಕ್ ಬಿಡಲ್ಲ, ಅದು ಹಂಗ್ ಮಾಡ್ಬಿಡ್ತೀನಿ.
ಹ್ಞೂ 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 ಅಂದರೆ ಈಗ ಫ್ಯಾಮಿಲಿಯಿಂದನೂ ನೀವು ಒಂಟಿಯಾಗಿದ್ದೀರ, ಹೊರಗಡೆ ಬಂದಿದ್ದೀರಾ.
ಹೌದು ಹೌದು ಹೌದು, ವಾರಕ್ಕೆ ಒಂದೇ ದಿವಸ ಹೋಗುದು ಬೆಂಗಳೂರಿಗೆ ನಾನು.
ಹ್ಞೂ ಹ್ಞೂ ಸೊ ಈಗ ಪ್ರೆಸೆಂಟ್ ಎಲ್ಲಿ ಕೆಲಸ ಮಾಡ್ತಾ ಇರೋದು ನೀವು?
ಈಗ ಹೊಸೂರಲ್ಲಿ ಇದ್ದೀನಿ ನಾನು, ಹೊಸೂರಲ್ಲಿ ಕೆಲಸ.
ಹೊಸೂರು. ಹ್ಞೂ ಓಕೆ. ಈಗ bhagavan ಸರ್ ಕಡೆಯಿಂದ ನೀವು ನೆಗೆಟಿವ್ಗಳನ್ನ ರಿಮೂವ್ ಮಾಡಿಸ್ಕೊಂಡಾದ್ಮೇಲೆ ಅಂದರೆ
ಜಸ್ಟ್ 1 ವೀಕ್ ಆಗಿದೆ ಅಷ್ಟೇ, 1 ವೀಕ್ 10 ಡೇಸ್ ಅಷ್ಟೇ.
ಓಕೆ, ಇತ್ತೀಚೆಗೆ. ಹ್ಞೂ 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 ಹ್ಞೂ.
ಹಾ
ಸೊ ಅದಕ್ಕೆ ಮೊದಲು ನಿಮಗೆ ಭಯ ಇತ್ತು, ಹೊರಗಡೆ ಹೋಗಿ ಗಾಡಿ ಓಡಿಸ್ಬೇಕಾದ್ರೆ ಭಯ ಆಗ್ತಾಯಿತ್ತು.
ಹೌದು ಹೌದು ಹೌದು, ಹಗ್ಲೆಲ್ಲ ಭಯ ಪಡ್ತಾ ಇದ್ದೆ, ಬೇರೆಯವ್ರನ್ನ ತಪ್ಪಂತ ಇದ್ದೆ ನಾನು.
ಸೊ ಈಗ ಧೈರ್ಯ ಇದೆ. ಹಾಂ ಹಾಂ
ಆಮೇಲೆ ಈಗ ಗೊತ್ತಾಯ್ತು, ಓಹೋ ಅದ್ ಹಂಗಲ್ಲ ಸಮಾಚಾರ ಇದು ಹಿಂಗೆ ಅಂತ.
ಹ್ಞೂ ಹ್ಞೂ ನೀವು ಇದೆಲ್ಲ ನಂಬ್ತೀರಾ ಮೇಡಮ್? ಯಾಕಂದರೆ ಡಾಕ್ಟರ್ಸ್ ನೀವೆಲ್ಲ ಇಷ್ಟೆಲ್ಲ ಓದಿರ್ತೀರಾ, ಇವೆಲ್ಲ ಬುದ್ಧಿ ಹೇಳೋರು ನೀವು.
ಅಯ್ಯೋ ಇಲ್ಲ, ಏನ್ ಗೊತ್ತಾ, ನಮ್ಗಿಂತ ಜೂನಿಯರ್ಸ್ ಲೈಫ್ ಚೆನ್ನಾಗಿ ಲೀಡ್ ಮಾಡ್ಕೊಂಡು ಹೋಗ್ತಿರುವಾಗ ನಮ್ದಪ್ಪ ಯಾಕಪ್ಪ ನಾವು ಕರೆಕ್ಟ್ ಟೈಮ್ ಓದಿದ್ವಿ, ಡಿಗ್ರಿ ತಗೊಂಡ್ವಿ, ಕೆಲಸ ತಗೊಂಡ್ವಿ, ಎಲ್ಲ ಇದೆ, ಆದ್ರೂ ಯಾಕೆ ನಮ್ ಲೈಫ್ ಹಿಂಗ್ ತಡೆ ತಡೆ ಆಗ್ತಿದೆ ಅನ್ನೋ ಒಂದು ಡೌಟ್ ಬರುತ್ತಲ್ಲ.
ಹಾಂ ಹ್ಞೂ
ಅವರೆಲ್ಲ ಫಾಸ್ಟ್ ಆಗಿ ಹೋಗ್ತಿದಾರಲ್ಲ ಜೂನಿಯರ್ಸ್, ಅವಾಗ ಅವಾಗ ಡೌಟ್ ಬರ್ತದೆ, ಯಾಕೆ ನಾವು ಎಲ್ಲಾ ತರ ಟೈಮ್ ಟೈಮ್ ಎಲ್ಲ ಮಾಡಿದ್ವಲ್ಲ ಅಂತ ಆ ಡೌಟ್ ಬರ್ತದೆ.
ಹ್ಞೂ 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 ಹ್ಞೂ
ಎಲ್ಲರೂ ಚೆನ್ನಾಗಿದಾರಲ್ಲ, ನಾವೇ ಹಿಂಗಿದೀವಿ ಅಂತ.
ಸೊ ಆವಾಗಿದೆಲ್ಲ ಒಂದು ಇದು ಸಾಧ್ಯ ಇದೆ, ಇದು ಅನುಭವಕ್ಕೆ ಬಂದ ಮೇಲೆ.
ಇಲ್ಲ, ಹೋದ್ ವರ್ಷ ಏನ್ ಮಾಡಿದ್ರು, ಯಾರೋ ಹೀಗೆ guruji ಅಂತ ಉಂಟು ನಮ್ಗೆ ಪೂಜೆ ಮಾಡ್ಸಿದ್ರು.
ಹ್ಞೂ
ಏನೋ ಕೇರಳದಲ್ಲಿ ಅದೇನೋ ಮಾಡಿಸ್ತೀನಿ, ಯಂತ್ರ ಎಲ್ಲ ಮಾಡ್ತೀನಿ, ಅದ್ ಮಾಡ್ತೀನಿ ಅಂತ.
ಹ್ಞೂ
ಅವ್ರೇನೋ ಹೇಳಿದ್ರು ಈ ತರ ನೆಗೆಟಿವ್ ಅದು ಇದು ಅಂತ. ನನ್ಗೆ ಅದ್ ಗೊತ್ತಾಗಿಲ್ಲ ಅವಾಗ, ಅಂದ್ರೆ ನಾವು ಟೈಮ್ ಬಂದಿಲ್ಲ ಅನ್ಕೊಂತೀನಿ.
ಹ್ಞೂ ಹ್ಞೂ ಓಕೆ.
ಅವ್ರು ಹೇಳಿದ್ರು ಅವ್ರಿಗೆ ನನ್ ಕೈಲಿ ಆಗೋದಿಲ್ಲ, ಇದು ನನ್ಗೆ ಗೊತ್ತಿಲ್ಲ ಅಂತ. ನಾನಾದ್ರೂ ಪರವಾಗಿಲ್ಲ ಮಾಡಿ, ದೇವ್ರ ಪೂಜೆ ತಾನೆ ಅಂದ್ಬಿಟ್ಟು ಒಂದ್ ಯತ್ನ ಮಾಡಿಸ್ದೆ ನಾನು. 3 ಲಕ್ಷ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅದಾಗಿ ಒಂದ್ ವರ್ಷ ಆದ್ರೂ ಏನೂ ಆಗಿಲ್ಲ.
ಹ್ಞೂ
ಕೊನೆಗೆ guruji ಒಂದೇ ಫೋನ್ ಕಾಲ್ ಅಷ್ಟೇ, ಅವ್ರು ಡಯಾಗ್ನೋಸ್ ಮಾಡಿದ್ರು ಅಂದ್ರೆ ಮುಗೀತು ಅಷ್ಟೇ. ಅವ್ರ ವಾಯ್ಸ್ ಕೇಳ್ತಿರಾಗೆ ಎಲ್ಲ ಕ್ಲಿಯರ್ ಆಗಕ್ ಶುರು ಆಯ್ತು ನನಗೆ.
ಒಳ್ಳೇದಾಯಿತು, ಒಳ್ಳೇದಾಯಿತು. ಸೊ ಈಗ
ಅದೇ ಅವ್ರ ಏನ್ ಗೊತ್ತಾ, ಒಂದು ಫೋಟೋ ಇಂದಾನೆ ಅವ್ರು ಡಯಾಗ್ನೋಸ್ ಮಾಡ್ತಾರೆ, ಅದು ಇವಾಗ ದೊಡ್ಡ ವಿಷಯ.
ಹೌದು ಹೌದು
ಯಾಕಂದ್ರೆ ಅವ್ರು ರಜಾ ಹಾಕಿ ಪ್ರಯಾಣ ಮಾಡಿ ಬರ್ಬೇಕಲ್ವಾ ಅದು.
ಹೌದು.
ಸೊ ಅದೆಲ್ಲ ಭಾರಿ ಕಷ್ಟ ಆಗುತ್ತೆ. ಇವ್ರೇನಿದ್ರು ಫೋನ್ ಅಲ್ಲೇ ಎಲ್ಲ ಕ್ಲಿಯರ್ ಆಗಿ ಹೇಳ್ತಾರೆ.
ಹ್ಞೂ. ಸೊ ಸ್ಯಾಟಿಸ್ಫ್ಯಾಕ್ಷನ್ ಆಗೈತೆ ನಿಮಗೆ, bhagavan ಸಾರು ನಿಮ್ಮ ಒಂದು ಜೀವನದಲ್ಲಿ ಒಂದಷ್ಟು ಚೇಂಜಸ್ಗೆ ಕಾರಣ ಆಗಿದ್ದಾರೆ ಅಂತ.
100%, 100%.
ಸೂಪರ್. ಸೊ ಒಳ್ಳೇದಾಯಿತು ನಿಮ್ಮ ಜೊತೆ ನಾವು ಮಾತಾಡಿ.
ನಿಮಗೂ thanks ಹೇಳ್ಬೇಕು, ಯಾಕಂದ್ರೆ ನೀವೇ ಅಲ್ವಾ ಈ ಧೈರ್ಯ ತಗೊಂಡ್ ಪ್ರೋಗ್ರಾಮ್ ಮಾಡ್ತಿದ್ದೀರಾ ಅದೆಲ್ಲ.
ಓಕೆ. ಅಂದರೆ ನೋಡಿ, ನಾವು ಪ್ರೋಗ್ರಾಮ್ ಮಾಡಿದಾಗ ನಾವು ಅಂದ್ಕೊಳಲ್ಲ ಇದು ಯಾರಿಗೂ ರೀಚ್ ಆಗುತ್ತೋ ಏನೋ ಅಂತ, ಬಟ್ ನಿಮ್ಮಂಥವ್ರು ರೆಸ್ಪಾನ್ಸ್ ಮಾಡಿದಾಗ ನಮಗೆ ಅನಿಸುತ್ತೆ ಯಾರಾದರೂ ಈ ಥರ ರೆಸ್ಪಾನ್ಸ್ ಮಾಡಿದಾಗ್ಲೇ ಓಕೆ ಇಂಥವ್ರಿಗಾದರೂ ಇವ್ರು ಹೆಲ್ಪ್ ಆದರೂ ಬಿಡು ಅಂತ.
ಇಲ್ಲಪ್ಪ, ಎಲ್ಲರಿಗೂ ರೀಚ್ ಆಗತ್ತೆ. ಹೋಗು ಮೇಡಮ್, ನಮ್ಮಂಗೆ ಇದೆ ನೀವು. ಅಯ್ಯೋ. ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ನೀವು ಯಾಕಂದರೆ ಒಂದು ಪ್ರೊಫೆಷನಲ್ಲಿ ಇರೋರು, ತುಂಬ ಒಳ್ಳೆ ಎಜುಕೇಷನ್ ಮಾಡಿದ್ದೀರಾ, ಸಮಾಜದಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಕೈ ಇಟ್ಟವರು.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಮಂಥವ್ರಿಗೆ ಒಳ್ಳೇದಾದರೆ ಸೊ ಇನ್ನೊಂದು ನಾಲ್ಕು ಜನಕ್ಕೆ ಅದು ನಿಮ್ಮ ಮುಖಾಂತರ ಒಳ್ಳೇದಾಗುತ್ತೆ.
ಹ್ಮ್ ಅವ್ರೇನ್ ಗೊತ್ತಾ, ಪಟ್ಟಂತ ಡಯಾಗ್ನೋಸ್ ಮಾಡ್ತಾರೆ. ಯಾರ ತರ ಸುತ್ತು ಹೇಳೋದು, ಕತೆ ಹೇಳೋದು, ಸುಮ್ ಸುಮ್ನೆ ಏನು ಮಾಡೋದಿಲ್ಲ ಅವರು.
ಹ್ಞೂ. ಹೌದು
ಡೈರೆಕ್ಟ್ಲಿ ಫ್ಯಾಕ್ಟ್ ಏನಿದೆ ಅದನ್ನ ಹೇಳ್ಬಿಡ್ತಾರ.
ಹೌದು. ಸೊ
ಬೇರೆಯವ್ರ ತರ ಸುಳ್ ಸುಳ್ ಕತೆಗಳು ಹೇಳೋದು ಅವೆಲ್ಲ ಏನೂ ಇಲ್ಲ. ಅದ್ ಮಾಡ್ಸೋಣ, ಇದಾಗ್ಬೋದೇನೋ ಏನೂ ಇಲ್ಲ.
ಹ್ಞೂ ಹ್ಞೂ.
ಅವ್ರು ಡೈರೆಕ್ಟ್ ಇದು ಹಿಂಗಿದೆ ಹಿಂಗಿದೆ ಅಷ್ಟೇ.
ಸೂಪರ್ ಮೇಡಮ್, ತುಂಬ ಒಳ್ಳೇದಾಯಿತು ನೀವು ನಮ್ಮ ಜೊತೆ ಮಾತಾಡಿ.
Okay sir, okay, thanks.
ನಮಸ್ಕಾರ, ನಮಸ್ಕಾರ madam. ಹಾಂ ಸರ್ ಹೇಳಿ, ಇವಾಗ ಇವ್ರದ್ದು ಸಮಸ್ಯೆ ಬಂದು ತುಂಬಾ, ಅವರು doctor ಮತ್ತು ತುಂಬ ಎಜುಕೇಷನ್ ಮಾಡಿ, ಸೊ ಫುಲ್ ಫ್ಯಾಮಿಲಿಯಲ್ಲಿ ಎಲ್ಲರೂ doctor ಅಂತ ಹೇಳಿದ್ರು.
ಹೌದೌದು
ಸೊ ಅಷ್ಟೊಂದು ಒಳ್ಳೆಯ ಒಂದು ಎಜುಕೇಷನ್ ಇರೋರು ಇವುಗಳನ್ನ ಆಲ್ಮೋಸ್ಟ್ ನಂಬೋದಿಲ್ಲ ಅವರು. ಇದು ಬಿಟ್ಟೇ ಅವರು ಜೀವನಗಳು ಮಾಡ್ತಾ ಇರ್ತಾರೆ.
ಹೌದು
ಬಟ್ ಫೈನಲ್ ಅವ್ರಿಗೆಲ್ಲೋ ಒಂದರಷ್ಟು ಸಮಸ್ಯೆಗಳು ಕಾಣಿಸ್ಕೊಂಡಾದ್ಮೇಲೆ ಇದ್ರದ್ದು ದಾರಿನ ನೋಡಿದ್ಮೇಲೆ ಈಗ ಅವ್ರಿಗೆ ನಂಬಿಕೆ ಬಂದಿದೆ.
ಹೌದು.
ಹೇಳಿ, ಈಗ ಅವರಲ್ಲಿ ಯಾವ ಥರದ್ದು ತೊಂದರೆಗಳನ್ನ ನೋಡಿದ್ರಿ ನೀವು?
ನಾನು ಇವರು ಫೋಟೋ ಕಳಿಸಿ ಫಸ್ಟು ಅಂತಂದೆ.
ಹ್ಞೂ
ಇವರೊಂದು 3-4 ಸರಿ ಟ್ರೈ ಮಾಡೋದು ನನಗೆ ನಂಬರ್ಗೆ ಎತ್ಕೊಂಡೆ ಮಾತಾಡಿದೆ.
ಹ್ಞೂ ಹ್ಞೂ
ಆಮೇಲೆ ನಾನು ಮಾತಾಡಿದ್ಮೇಲೆ ಅವರ ರೆಸ್ಪಾನ್ಸ್ ಹೆಂಗಿರ್ತದೆ ನಮಗೆ ಗೊತ್ತಿರಲ್ಲ.
ಹ್ಞೂ
ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಫೋನ್ ಮಾಡಿದ್ರೆ ನಾನು ಡೇಟ್ ಕೊಡ್ತೀನಮ್ಮ ಅಂತೇಳಿ ಬಿಟ್ಬಿಟ್ಟೆ.
ಓಕೆ.
ಬಿಟ್ಟಾದಮೇಲೆ 10ರಿಂದ 15 ದಿನ ಆವಾಗ ಅವಾಗ ಫೋನ್ ಮಾಡೋರು, ಮಟ್ಟೋರು, ಕೇಳೋರು, ಡೇಟು ಸರ್ ಇವಾಗ ರಜಾ, ನಾವು ಊರಿಗೆ ಹೋದ್ಮೇಲೆ ಲೀವ್ ತೊಗೋಬೋದಾ ಮಾಡೋದು, ಇದನ್ನೆಲ್ಲೇ ಒಂದು ವಾರ ತಳ್ಬಿಡ್ತು.
ಹ್ಞೂ.
ಅಂದರೆ ಇವರು ನನ್ನ ಹತ್ರ ಬರೋದಕ್ಕೇ ಇದು ಅವಾಯ್ಡ್ ಮಾಡ್ತಾಯಿತ್ತು ಈ ಕಾಯಿಲೆ, ಈ ನೆಗೆಟಿವ್.
ಕನ್ಫ್ಯೂಸ್ ಇದ್ದಾರೆ. ಹ್ಞೂ ಹ್ಞೂ. ಓಕೆ. ಹ್ಞೂ
ಮದುವೆ ಆದರೂ 32, 33 ವರ್ಷಕ್ಕೆ ನಮ್ಮ ಮದುವೆ ಆಯಿತು.
ಹ್ಞೂ.
3 ತಿಂಗಳಿಗೆ ಅವ್ರನ್ನ ಡಿಸ್ಕನೆಕ್ಟ್ ಮಾಡಿಸ್ಬಿಡ್ತು. ಹೆಂಗೆ ಮಾಡಿಸ್ತು, ಯಾಕೆ ಮಾಡಿದೆ ಅಂತಲೇ ಈ ಅಮ್ಮನಿಗೆ ಇನ್ನೂ ಗೊತ್ತಿಲ್ಲಂತೆ, ಇನ್ನೂ ಅರ್ಥ ಆಗಿಲ್ಲ.
ಹ್ಞೂ. ಓಕೆ.
ಅವರು ಒಳ್ಳೆ ವ್ಯಕ್ತಿ, ನಾನು ಒಳ್ಳೆ ವ್ಯಕ್ತಿ, ಯಾಕಾಯಿತು ಏನಕ್ಕಾಯಿತು ಅಂತಲೇ ಗೊತ್ತಿಲ್ಲ. ಮಾಡಿಸಿದ್ದು ಯಾರು?
ಹ್ಞೂ.
ಇಷ್ಟು ಬಾಡಿ ಕಂಟ್ರೋಲಿರೋ ವ್ಯಕ್ತಿನೇ ಇವು ದಾರಿ ತಪ್ಪಿಸ್ತವಂತಂದರೆ
ಹ್ಞೂ. ಹ್ಞೂ.
ನಾವು ಯೋಚನೆ ಮಾಡಬೇಕಾದ ವಿಷಯ ಇದು.
ಹೌದು.
ಕೊನೆಗೆ ಅಲ್ಲಿಂದ ಆಚೆಗೆ ಯಾವ ಗಂಡಸರು ನೋಡಿದ್ರು ಇವರು ತಲೆ ಬಗ್ಗಿಸ್ಬಿಡ್ತಾಯಿದ್ರು.
ಹ್ಞೂ.
ಮಕ್ಕಳ ಹತ್ರ ಪಾಠ ಮಾಡಬೇಕಾದ್ರೂ ಕೂಡ ನೋಡ್ಕೊಂಡು ಮಾಡಿಬಿಟ್ರೆ ಮಟ್ಬಿಟ್ರೆ ಯಾರ ಹತ್ರ ಒಬ್ಬರ ಹತ್ರ ಮಾತಾಡ್ತಿಲ್ಲ. ಈ ಅಮ್ಮನ ಕೆಲಸ ಆಯಿತು, ಮನೆ ಆಯಿತು, ಕೆಲಸ ಆಯಿತು, ಮನೆ ಆಯಿತು. ಪಕ್ಕದಲ್ಲೇ ಕಾಲೇಜು ಕ್ವಾರ್ಟರ್ಸು, ಪಕ್ಕದಲ್ಲೇ ಬಂದು ಮನೆಗೆ ಸೇರ್ಕೊಂಬಿಡೋರು.
ಹ್ಞೂ. ಹ್ಞೂ.
ಆಚೆ ಕಡೆ ಮಾರ್ಕೆಟ್ಗೆ ಹೋಗ್ಬೇಕಾದ್ರೂ ತಲೆ ಬಗ್ಗಿಸ್ಕೊಂಡು ಹೋಗೋರು, ಜಾಸ್ತಿ ಮಾತಾಡೋಕ್ಕೆ ಭಯ.
ಅಂದರೆ ಒಂಟಿಯಾಗೇ ಇರೋರು.
ಈ ಒಂಟಿ ಜೀವನ, ಒಂಟಿ ಜೀವನ. ಕೊನೆಗೆ ಅವ್ರ ತಾಯಿನ ಕರ್ಕೊಂಬಂದು ಅಡುಗೆ ಮಾಡೋಕ್ಕೆ ಅಂತ ಇಟ್ಕೊಂಡ್ರು.
ಹ್ಞೂ.
ಕೊನೆಗೆ ಅವರು ಇರಲಿಲ್ವಂತೆ, ಅವರು ಅದೇನೋ ಬೇಜಾರು ಮಾಡ್ಕೊಂಡು ಹೊರ್ಟೋಗ್ಬಿಟ್ರು. ಇದ್ದಕ್ಕಿದ್ದಂಗೆ ರಾತ್ರಿ ಚೆನ್ನಾಗಿರುತ್ತೆ, ಬೆಳಗ್ಗೆ ಇಲ್ಲಮ್ಮ ನಾನು ಹೋಯ್ತೀನಿ ಅಂತ ಹೊರ್ಟೋಗ್ಬಿಟ್ರಂತೆ.
ಹ್ಞೂ.
ಕೊನೆಗೆ ಅಮ್ಮ ಏನೋ ನಮ್ಮ ಮನೆ ಬರ ಬಿಡಿ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ರು ಪಾಪ. ಕೊನೆಗೆ ಇದು ನಮ್ಮ ಪೂಜೆಗಳು ಯಾರ್ಯಾರೋ ಫ್ರೆಂಡ್ಸ್ಗಳೆಲ್ಲ ಲೇಡೀಸ್ಗಳು, ಇಷ್ಟು ಚೆನ್ನಾಗಿದ್ದೀಯಾ ನೀನು, ನಿನಗೆ ಯಾಕೆ ಗಂಡು ಸೆಟ್ ಆಗ್ತಾಯಿಲ್ಲ, ಒಂದು ಪೂಜೆ ಮಾಡ್ಸಾರಿರು, ಕಂಕಣ ಭಾಗ್ಯ ಅದು ಇದು ಪ್ರಾಬ್ಲಮ್ ಆಗಿರ್ತದೆ, ಸರ್ಪದೋಷ ಇರ್ತದೆ, ಏನೇನೋ ದೋಷಗಳು ಇರ್ತವೆ, ಎಲ್ಲ ಕಡೆ 2-2 ಲಕ್ಷ ಕೊಟ್ಟು ಪೂಜೆ ಮಾಡಿಸಿದಾರೆ ಪಾಪ.
ಹ್ಞೂ. ಹ್ಞೂ.
ನನಗೆ ಅವರೊಂದು ಅಮ್ಮ ಏನಕ್ಕೆ ಎಷ್ಟಾಗುತ್ತೆ ಸರ್ ಖರ್ಚು ಅಂತ ಕೇಳಿದ್ರು.
ಹ್ಞೂ.
ನಾನು ಅಮೌಂಟ್ ಹೇಳಿದ್ರೆ ನಕ್ಬಿಟ್ರೆ ಅಮ್ಮ, guruji ಕರೆಕ್ಟಾಗಿ ನೀವು ಹೇಳಿದ್ದು ಹ್ಞೂ ಅಂತಂದೆ, ಇಷ್ಟೇ ಅಮ್ಮ ಅಂದೆ.
ಹ್ಞೂ.
ಸರಿ ಆಯಿತು guruji, ನಾನು ಈಗಲೇ ಕಳಿಸ್ಬಿಡ್ತೀನಿ, ನೀವು ಯಾವತ್ತಿಂದ ಅಟೆಂಡ್ ಮಾಡ್ತೀರಂತ ಇಂಥ ದಿವಸ ನಾನು ಡೇಟ್ ಕೊಟ್ಟೆ, ಎಸ್ ಅಂದರು. ಕೊನೆಗೆ ಇದು ನಿಜನಾ ಇದೆಲ್ಲ ಅಂತ ಒಂದು ಕ್ವಶನ್ ಹಾಕಿದ್ರು.
ಹ್ಞೂ.
ನೋಡಿ, ನಿಮ್ಗೆ ಅನುಮಾನ ಅಂತ ಇದ್ದರೆ ದಯವಿಟ್ಟು ನಾನು ಕೇಸ್ ತಗೊಳ್ಳಲ್ಲಮ್ಮ ಅಂದೆ.
ಹ್ಞೂ.
ಇಲ್ಲ guruji, ನೀವು ಅಟೆಂಡ್ ಮಾಡಿರೋದೆಲ್ಲ ನಾನು ನೋಡಿದ್ದೀನಿ, ಅರೆ ನಾನು ಇಷ್ಟು ಚೆನ್ನಾಗಿದ್ದೀನಿ, ನನಗೆ ಈ ಥರದ್ದೆಲ್ಲ ತೊಂದರೆ ಇದೆಯಾ ಅಂತ ಅವ್ರಿಗೆ ಇದು ಅನುಮಾನ ಬಂತು.
ಹ್ಞೂ. ಹ್ಞೂ.
ಇಲ್ಲಮ್ಮ, ಅದು ಆಮೇಲೆ ಹೇಳ್ತೀನಿ, ಈಗ ಕೇಳಬೇಡಿ, ಇದಕ್ಕೆಲ್ಲ ಉತ್ತರ ಕೊಡ್ತೀನಿ ಆಮೇಲೆ, ಈಗ ನೀವೇನು ಮಾತಾಡಿದ್ರು ಅದಕ್ಕೆ ಮೆಸೇಜ್ ಹೋಗುತ್ತೆ ಅಂದೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ.
ಸರಿ guruji ಅಂತ ಸುಮ್ಮನಾಗ್ಬಿಟ್ರು.
ಹ್ಞೂ.
ಆಮೇಲೆ ನಿಮ್ಗೊಂದೇ ಒಂದು ಕ್ಲೂ ಕೊಡ್ತೀನಿ ನೋಡಿ ಅಂದೆ.
ಹ್ಞೂ.
ಸಾಯಂಕಾಲ 8:30 ಗಂಟೆಗೆ ಫೋನ್ ಮಾಡಿ ನನಗೆ ಅಂದೆ.
ಹ್ಞೂ.
8:30 ಗಂಟೆಗೆ ಫೋನ್ ಮಾಡಿದ್ರು.
ಹ್ಞೂ.
ಡೋರ್ ಕ್ಲೋಸ್ ಮಾಡಿ ಅಂದೆ.
ಹ್ಞೂ.
ಬೆಡ್ರೂಮಲ್ಲಿ ಯಾವಾಗಲೂ ಮನಗೋ ಜಾಗ ಕೂತ್ಕೊಳ್ಳಿ ಅಂದೆ.
ಹ್ಞೂ.
ಕೂತ್ಕೊಂಡ್ರು.
ಹ್ಞೂ.
ಇವತ್ತು ಸ್ವಲ್ಪ ಜಲ್ದಿ ಮನಗಬೇಕಪ್ಪ ಅಂತ ಹೇಳಿ ಅಂದೆ.
ಹ್ಞೂ.
ಹೇಳಿಸ್ದೆ. ಯಾವುದನ್ನು ಎಲ್ಲಿ ಹಿಡಿಬೇಕು ಅಂತ ಅಂದ್ಬಿಟ್ಟು ನಮ್ಮ ಟೆಕ್ನಿಕಲ್ ಭಾಳಷ್ಟು ತಿಳ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಹೌದು ಇವತ್ತು ಸ್ವಲ್ಪ ಜಲ್ದಿ ಮನಗಬೇಕು ಅಂದ್ಕೊಂಡಿದ್ದೀನಿ ನಾನು ಅಂತ ನೀವು ಹೇಳಿ ಜೋರು ಕಣ್ಣು ಮುಚ್ಕೊಂಡು ಅಂದೆ.
ಹ್ಞೂ.
ಹ್ಞೂ ಅಂದರು.
ಹ್ಞೂ.
ಆಮೇಲೆ ಏನು ಮಾಡಿದೆ, ಸ್ಪೀಕರ್ ಆನ್ ಮಾಡಿ ಅಂದೆ.
ಹ್ಞೂ.
ಸ್ಪೀಕರ್ ಆನ್ ಮಾಡಿ ಧೈರ್ಯವಾಗಿ ಕೂತೀರಿ, ನಾನೇನೋ ಯಾರಿಗೋ ಬೈತಾ ಇರ್ತೀನಿ, ಯಾರಿಗೋ ಮಾತಾಡ್ತಿರ್ತೀನಿ.
ಹ್ಞೂ.
ಹತ್ತೇ 10 ನಿಮಿಷ ಮೇಡಮ್, ನೀವೆಲ್ಲಿದ್ದೀರಾ ಅಲ್ಲಿ ಬರ್ತಾಯಿದ್ದೀನಿ ಹುಡುಕೊಂಡು, ನಾನು bhagavan guruji ಮಾತಾಡ್ತಿರೋದು, ನಾನು ಬರ್ತಾಯಿದ್ದೀನಿ, 10 ನಿಮಿಷದಲ್ಲಿ ನಿಮ್ಮ ರೂಮಲ್ಲಿ ಇರ್ತೀನಿ ನಾನು ಅಂತಂದೆ.
ಹ್ಞೂ
ಅಷ್ಟೇ ಹೇಳಿದ್ದು. ನಿಮ್ಮ ಮನೇಲಿ ನಿಮ್ಮನ್ನು ಬಿಟ್ಟು ಇನ್ನೇ ಯಾರೋ ಇದ್ದಾರೆ, ನನಗೆ ಅವ್ರು ಬೇಕು, ಅವರು ಬರ್ತಾಯಿದ್ದೀನಿ ಹುಡ್ಕೊಂಡು ಅಂದೆ.
ಹ್ಞೂ
ಏನು ಬೆವುತ್ತೋಗ್ಬಿಟ್ಟವರು, ಒಂದು ಸೆಕೆಂಡ್ ಕೂತ್ಕೊಳ್ಳೋಕ್ಕಾಗಿಲ್ಲ.
ಹ್ಞೂ
ಲೈಟ್ ಆನ್ ಮಾಡಿ ಹಾಲ್ಗೋಡ್ ಬಂದ್ಬಿಟ್ಟವ್ರೆ.
ರೂಮಲ್ಲಿ ಇರೋಕ್ಕಾಗಿಲ್ಲ, ರೂಮಲ್ಲಿ ಇರೋಕ್ಕಾಗಿಲ್ಲ ಅವರು.
ಆಗಲ್ಲ.
ಹ್ಞೂ
ಕೊನೆಗೆ ಒಳಗಡೆ ಇದ್ದು ಚಡ್ಪಡಿಸ್ಬಿಟ್ಟವೆ.
ಹ್ಞೂ
ಅಂದರೆ 3ರಿಂದ 4 ಆತ್ಮಗಳು ರೂಮಲ್ಲಿತ್ತು, ಇವರ ಬಾಡಿ ಒಳಗಡೆ 3 ಇತ್ತು.
ಓಕೆ. ಹ್ಞೂ
ಪರ್ಮನೆಂಟಾಗಿ ಅವರು 3 ರೂಮಲ್ಲಿ ಇರ್ತಾರಲ್ಲ ಅವರು. ಇವ್ರು ಆಚೆ ಕಡೆ ಹೋದರೆ ಡ್ಯೂಟಿ ಮುಗಿಸ್ಕೊಂಡು ಡ್ಯೂಟಿ 5 ಗಂಟೆಗೆ ಮುಗೀತು ಅಂದರೆ 5:10ಕ್ಕೆ ಇವ್ರ ಮನೇಲಿ ಇರಬೇಕಾಗಿತ್ತು.
ಅಷ್ಟು ಕಂಟ್ರೋಲ್.
ಒಬ್ಬ ಮನುಷ್ಯ ಹೆಂಗೆ ಕಮಾಂಡಿಂಗ್ ಮಾಡ್ತಾನೆ ಆ ಕೆಲಸ ಮಾಡ್ತಾಯಿತ್ತು.
ಹ್ಞೂ ಹ್ಞೂ
ಯಾಕೆಂದರೆ ಒಬ್ಬ ಗಂಡಸು ಹೆಂಡ್ತಿಗೆ, 5 ಗಂಟೆಗೆ ನೀನು ಅಲ್ಲಿ ಅಂಗಡೀಲಿ ವ್ಯಾಪಾರ ಮುಗಿಸ್ದೆ, 5 ಗಂಟೆ 10 ನಿಮಿಷ ಆಯ್ತಿದೆ, 5 ಗಂಟೆ 10 ನಿಮಿಷಕ್ಕೆ ಮನೇಲಿ ಬೇಕಾದ್ರೆ ಹೇಳೋಕೆ ಭಯ ಬೀಳ್ತಾರೆ.
ಹೌದು.
ಏ ಹೋಗ್ರಿ ರೀ, ಅಲ್ಲಿ ಯಾರೋ ಫ್ರೆಂಡ್ಸ್ ಸಿಕ್ಕರು ಮಾತಾಡಿಸ್ಕೊಂಬಂದೆ ಅಂತ ಹೇಳ್ತಾರೆ.
ಹ್ಞೂ
ನಾವು ಹೇಳೋಕೆ ಭಯ ಬೀಳ್ತೀವಿ. ಈ ನನ್ನ ಮಗನವು ಮುಲ್ಲಾಜಿಲ್ಲದೆ ಅವ್ರು ಮೈಂಡ್ ವರ್ಕ್ ಮಾಡಿ ನಡಿ ನಡಿ ನಿಂತ್ಕೊಬೇಡ ನಡಿ ಅಂತ ಕರ್ಕೊಂಬತ್ತಾರೆ.
ಹ್ಞೂ
ಯಾಕೆ ಅಂದರೆ ಇದ್ರ ಜೊತೆಲಿ ನಿಮ್ಗೊಂದು ಕ್ಲಾರಿಫಿಕೇಷನ್ ಕೊಡ್ತೀನಿ.
ಹ್ಞೂ
ಅಗ್ನಿಸಾಕ್ಷಿ ಅಂತ ಅಂದ್ಬಿಟ್ಟು ಒಂದು ಹಿಂದಿ ಪಿಕ್ಚರ್ ಬಂತು, ನಾನಾ ಪಾಟೇಕರ್ದು.
ಹ್ಞೂ
ಅವನ ಹೆಂಡ್ತಿಗೆ ನೀನು 5 ಗಂಟೆಗೆ ಮನೆ ಬಿಟ್ಟೆ, ಆಚೆ ಅಂಗಡಿ ಬಿಟ್ಟೆ, 5:35ಕ್ಕೆ ಇಲ್ಲಿರಬೇಕು, 5:45 ಆಯಿತು, 15 ನಿಮಿಷ ಎಲ್ಲೋಗಿದೆ ಅಂತ ಕೇಳ್ತಿದ್ರು ಆ ಪಿಕ್ಚರಲ್ಲಿ.
ಹ್ಞೂ
ನಾವಿನ್ನೂ ಆವಾಗ ಸ್ವಲ್ಪ ಇನ್ನೂ ಚಿಕ್ಕವರು, ನಮಗೆ ಅವಾಗ ಅದು ಜ್ಞಾಪಕ ಬರ್ತದೆ.
ಹಾಂ.
ಯಾಕಂದರೆ ಒಂದು ಆತ್ಮ ಒಬ್ಬ ಮನುಷ್ಯನ ಹೆಂಗೆ ಕಂಟ್ರೋಲ್ ಮಾಡ್ತವೆ. ಏ ಅಲ್ಲೋಗ್ಬೇಡ, ಏ ಇಲ್ಲೋಗ್ಬೇಡ, ಏ ಅಲ್ಲಿ ಹೋದರೆ ಡೇಂಜರು, ಇದು ಒಳಗಡೆನೇ ಕೂತ್ಕೊಂಡು ಟೈಪಿಂಗ್ ಮಾಡ್ತವೆ.
ಹ್ಞೂ
ಅದು ನಮ್ಮ ಮೈಂಡಲ್ಲಿ ನಡೀತಾ ಇರ್ತದೆ. ಈ ಅಮ್ಮ ತಲೆ ಬಗ್ಗಿಸ್ಕೊಂಡು ಹೋಗೋದು, ತಲೆ ಬಗ್ಗಿಸ್ಕೊಂಬರೋದು, ಒಳ್ಳೆ 16 ವರ್ಷದ ಹುಡುಗಿ ಥರ ನಾವು ಈ ಕೆಲಸ ಮಾಡ್ಕೊಂಡಿತ್ತು.
ಹ್ಞೂ
ನಾನು ಯಾಕೆ ಮೇಡಮ್ ಅದು ಏನೋ guruji ನೋಡಿದ್ರೆ ಭಯ ಆಯ್ತಿದೆ, ಗಂಡಸರು ಮಾತಾಡಿಸ್ಬೇಕಂದ್ರೆ ಇನ್ನು ಮದುವೆ ಆಗೋದೆಲ್ಲಿ, ನಾವು ಮದುವೆ ಆಗಿದೆ ಕಟ್ಟಾಗೋದು ಯಾಕಾಯಿತು ಅಂತ ಗೊತ್ತಿಲ್ಲ. ನಾನು ಒಳ್ಳೆಯವರೇ, ಅವರು ಒಳ್ಳೆಯವರೇ, ಅವ್ರು ಮಾತಾಡ್ತಕ್ಕಂಥದ್ದು ನೋಡಿದ್ರಿ ಆ ಅಮ್ಮನಿಗೆ ಒಂದು ಕೆಟ್ಟ ಬಗಳ ಭಯಕ್ಕೆ ಬರಲ್ಲ, ಅವ್ನು ಮಾತಾಡೋಕ್ಕೆ ಬರಲ್ಲ, ಈ ಥರ ಇದ್ದಾರೆ. ಏನೋ ಹಣೆ ಬರೋ ಟೈಮು ಸರಿ ಇಲ್ಲ, ಯಾವುದೋ ಪೂರ್ವ ಜನ್ಮದ ಪುಣ್ಯ ಇದು ಅಂತ ಕಾಣ್ತಿದೆ. ಪಾಪ ತಳ್ಕೊಂಬಂದ್ಬಿಡ್ತು, ಕಾಂಟ್ಯಾಕ್ಟ್ ಮಾಡಿದ್ರು, ಧೈರ್ಯ ಮಾಡಿದ್ರು. ಸರ್ ತೆಗೆದೆ 24 ಗಂಟೆ 48 ಗಂಟೆಲಿ ಆ ಅಮ್ಮ ಸ್ಪೀಡು ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ. ಮಾತಾಡ್ತೀರಿ ಏನು ಸ್ಪೀಡಾಗಿ ಮಾತಾಡ್ತವ್ರೆ, ನಗ್ತಾವ್ರೆ. ಮೇಡಮ್ ಏನು ಇಷ್ಟೊಂದು ಜೋರಾಗೋಯ್ತಿಲ್ಲ ಅಂದರೆ, ಅಯ್ಯೋ ಅದೇನೋ guruji ನಿಮ್ಮನ್ನು ಮಾತಾಡ್ಬೇಕಾದ್ರೆ ನಮ್ಗೆ ಅಷ್ಟು ಖುಷಿ ಆಗ್ತಿದೆ, ಅಷ್ಟು ಬಾಡಿ ಎಲ್ಲ ಫ್ರೀ ಆಗಿಬಿಡ್ತು. ಹೀಗೆ ಧೈರ್ಯ, ನಾನು ಯಾರಾದರೂ ಒಳ್ಳೆಯವ್ರು ಸಿಕ್ಕಿದ್ರೆ ಮದುವೆ ಆಗ್ಬೋದು ಅನ್ನೋದು ಮನಸ್ಸಿಗೆ ಬಂದ್ಬಿಡ್ತು. ಈಗ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ ಮೊದ್ಲು ಹಿಂಗೆ ಅನ್ನಿಸ್ತಾ ಇರಲಿಲ್ಲ ಗುರುಗಳೇ ಅಂತ.
ನಾನು ಅದಕ್ಕೆ ನೋಡೋಣಮ್ಮ, ನನಗೇನೋ ದೇವ್ರ ಅನುಕೂಲ ಕೊಟ್ಟರೆ ಯಾರನ್ನ ಪುಣ್ಯಾತ್ಮರು ಇರ್ತಾರೆ, ನಾನು ಸಜೆಸ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಕೆಲವು ಜನ ಹಿಂಗೆ ಇರಬೇಕು, ಈ ಥರನೇ ಇರಬೇಕಂತ ಇಷ್ಟಪಡ್ತಾರೆ, ಗೊತ್ತಿರಲ್ಲ ಕೆಲವ್ರಿಗೆ.
ಹೌದು.
ನಾವು ಅದ್ರ ಬಗ್ಗೆ ತಿಳ್ಕೊಂಡ್ರವ್ರಿಗೆ ನಿಮ್ಮ ಬಗ್ಗೆ ತಿಳಿಸಿ ಮಾಡಿ ಹೇಳ್ದಾಗ ಅವ್ರು ಸಮಾಧಾನ ಆದರೆ ಧೈರ್ಯವಾಗಿ ನಾನು ಹೇಳ್ತೀನಿ ಮೇಡಮ್ ಅಂತಂದು ಹೇಳಿದೆ.
ಹ್ಞೂ
ನಮಗೆ ಖುಷಿ, ಇಂಥವ್ರಿಗೆ ಯಾರಿಗಾರ ಒಬ್ರಿಗೆ ಒಂದು ದಾರಿ ದೀಪ ಆದರೆ 100 ಜನಕ್ಕೆ ಒಳ್ಳೇದಾಗ್ತದೆ, ತಿಳ್ಕೊಂಡವ್ರಿಗೆ ಒಳ್ಳೇದಾಗ್ತದೆ.
ಹೌದು.
ಆದರೆ ಅವ್ರೇನು ಅನ್ಎಜುಕೇಟೆಡ್ ಅಲ್ಲ, ಅವರು doctor ಫ್ಯಾಮಿಲಿ, ಅವರಂಥ ಅಂತಿಂಥ ಜನ ಅಲ್ಲ.
ತುಂಬ ಕ್ವಾಲಿಫಿಕೇಷನ್ ಚೆನ್ನಾಗಿದೆ. ಹೌದು. ಹ್ಞೂ ಹೌದು.
ಆಮೇಲೆ ಅಂಥವರು ನಂಬಿ ಕೆಲವು ನಾನು ಹೇಳಲ್ಲ ಇಲ್ಲಿ TV ಒಳಗಡೆ, ಕೆಲವು ಅವ್ರಿಗೆ ಒಬ್ಬ ಡಾಕ್ಟ್ರಾಗಿ ಅವ್ರಿಗೇನು ಬಾಡಿ ಒಳಗಡೆ ಕೆಲವು ಟೈಮ್ ಟೆನ್ಷನ್ ಆಗ್ತಾಯಿತ್ತು ಅಂದರೆ ಯಾಕೆ ಹಿಂಗೆ ಆಗ್ತಿದೆ, ನಾನು ಟ್ಯಾಬ್ಲೆಟ್ ತೊಗೊಂಡ್ರೆ ಈ ಥರ ತೊಂದರೆಗಳಾಗ್ತದಿಲ್ಲ ಅಂತ ಅವರೇ ಯೋಚನೆ ಮಾಡೋರಂತೆ.
ಹ್ಞೂ ಹ್ಞೂ
ಈಗ ನಾನು ಅಟೆಂಡ್ ಮಾಡಿದ್ಮೇಲೆ ಏನಿಲ್ವಂತೆ, ಪ್ರಾಬ್ಲಮ್ ಇಲ್ಲ,
ಕ್ಲಿಯರ್ ಆಯ್ತೆಲ್ಲ.
ಅದೇ ಕ್ಲಿಯರ್ ಆಯಿತು, ಆರಾಮಾಗಿದ್ದೀನಿ guruji, ಈಗ ಫಸ್ಟ್ ಕ್ಲಾಸಾಗಿ ಈಗ ಸ್ಪೀಡು, ಈಗ ಫೋನೇ ಸಿಕ್ಕಲ್ಲ, ಚೆನ್ನಾಗಿದೆಯಾ ಅಂತ ನಾನು ಕೇಳಿದ್ರೆ ತುಂಬ ಚೆನ್ನಾಗಿದ್ದೀನಿ guruji ಅಂತ ಹೇಳ್ತಾರೆ. ನಮಗೊಂದು ಖುಷಿ, ಅದು ಒಳ್ಳೇದು ಮಾಡಿಕೊಟ್ಟಿದ್ದೀನಿ, ನಮ್ಗೆ ಅದು ಎಲ್ಲಿ ಮರೆಯೋಕ್ಕಾಗಲ್ಲ. ಕೆಲವು ಜನ 100 ಕೇಸ್ ತೊಗೊಂಡಾಗ 70 ಕೇಸ್ 80 ಕೇಸು ಆರ್ಡಿನರಿ ಕೇಸ್ಗಳು ಬರ್ತವೆ, ರೆಡಿ ಮಾಡಿಕೊಟ್ಟಿರ್ತೀನಿ, ಚೆನ್ನಾಗಾಗಿದೆ. ಒಂದು 10-15 ಜನ ನಮ್ಮ ತಲೆಯಲ್ಲಿ ನಿಂತ್ಕೋತಾರೆ, ಓ ಇಂಥವ್ರಿಗೆ ಹಿಂಗೆ ಮಾಡಿದ್ದಂತ ಜ್ಞಾಪಕ ಬರ್ತಿದೆ, ಆ ಕೇಸ್ ತೊಗೊಂಡಾಗ ಜ್ಞಾಪಕ ಬರ್ತಿದೆ. ಈಗ ಆ ಥರದ್ದೊಂದು ಕೇಸ್ ಇದು.
ಸೊ ಆ ಥರದ್ದೊಂದು ಕೇಸ್ ಇದು, ನೆನಪಲ್ಲಿ ಉಳಿಯುವಂಥದ್ದು.
ಆಮೇಲೆ ಈ ಥರ ತೊಂದರೆಗಳು ಪ್ರತಿಯೊಬ್ಬ ಲೇಡೀಸ್ಗಳಿಗೂ, ಯಾರೂ divorse ತಗೋಬೇಕಂತ divorse ತಗೊಳ್ಳಲ್ಲ, ಆಮೇಲೆ ಯಾರು ಕಿತ್ತಾಡಬೇಕಂತ ಕಿತ್ತಾಡಲ್ಲ. ಇದು ಮಾಡಿಸ್ತವೆ ಈ ಥರ ತೊಂದರೆಗಳನ್ನ ಈ ಆತ್ಮಗಳು.
ವೀಕ್ಷಕರೇ, ಯಾಕಂದರೆ ಇದೊಂದು ಕ್ರಿಟಿಕಲ್ ಕೇಸು. ಒಬ್ಬರು ಡಾಕ್ಟರ್ಸು ಮತ್ತು ಅವರು ಇಡೀ ಕುಟುಂಬ ಎಲ್ಲರೂ ವೈದ್ಯರು. ಈಗಲೂ ಕೂಡ ಅವರು ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು,
ಪ್ರೊಫೆಸರ್ ಆಗಿ ಒಂದು ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೀವನ ನೋಡಿ, 6 ವರ್ಷದ ಹಿಂದೆಯೇ ಮದುವೆ ಆಗಿ 3 ತಿಂಗಳಲ್ಲೇ divorse ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನಕ್ಕಾಯಿತು ಅನ್ನೋದು ಅವ್ರಿಗೆ ಇನ್ನೂ ಗೊತ್ತಿಲ್ಲ ಸರಿಯಾಗಿ. ಅವರಲ್ಲಿ ಆ ಥರ ಚೇಂಜಸ್ ಮಾಡಿ ಅದು ಆಗೋಗೈತೆ. ನೆಗೆಟಿವ್ಗಳು ಅವರಲ್ಲಿ ಯಾವ ರೀತಿ ಅವರನ್ನು ಚೇಂಜ್ ಮಾಡಿದ್ವು ಮತ್ತು ಯಾವ ರೀತಿ ಅವರನ್ನು ಒಂದು ಟ್ರ್ಯಾಕು, ಅದು ಒಂದು ಟ್ರ್ಯಾಕ್ ಹಾಕಿ ಕೊಟ್ಟಂಗೆ ಲೆಕ್ಕ, ಬೇರೆ ಯಾವ ಗಮನವೂ ಅವ್ರ ತಲೆಗೆ ಹೋಗಬಾರ್ದು. ಅವರಾಯಿತು, ಅವ್ರ ಮನೆ ಆಯಿತು, ಇಷ್ಟಕ್ಕೆ ಅವರನ್ನು ಸೀಮಿತ ಆಗಿದ್ದರು. ಸೊ ಇವತ್ತು ಕ್ಲಿಯರ್ ಆದಮೇಲೆ ತುಂಬ ಚೆನ್ನಾಗಿ ನಮ್ಮ ಜೊತೆನೂ ಮಾತಾಡಿದ್ರು. ಸೊ ಇವತ್ತು bhagavan ಸರ್ ಕಡೆಯಿಂದ ಈ ಥರದ್ದೊಂದು ಒಳ್ಳೆ ಕೇಸು, ಅವ್ರಿಗೆ ಇವುಗಳ ಬಗ್ಗೆ ನಂಬಿಕೆನೇ ಇರಲಿಲ್ಲ ನೆಗೆಟಿವ್ಗಳು. ಸ್ವಂತ ಅವ್ರ ಜೀವನದಲ್ಲಿ ಆಗಿರೋ ಬದಲಾವಣೆಗಳು ನೋಡಿದ್ಮೇಲೆ ಇವೆಲ್ಲ ಇದ್ದಾವೆ ಅನ್ನೋದನ್ನು ಅವ್ರು ಒಪ್ಕೊಂಡು ಮಾತಾಡಿದ್ದಾರೆ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ಈ ಥರದ ತೊಂದರೆಗಳಲ್ಲಿರೋರು, ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿರೋರಿಗೆ ಈ ವಿಡಿಯೋಗಳು ದಾರಿ ಆಗಬೇಕು, ಮತ್ತಷ್ಟು ಜನಕ್ಕೆ bhagavan ಸರ್ ಕಡೆಯಿಂದ ಹೆಲ್ಪ್ ಆಗಲಿ ಅಂತ ನಾವು ಬಯಸ್ತೀವಿ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತಂದಿದ್ದೀವಿ. ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇರ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.